ಮಿಕ್ಸ್ ಮಾಡಿ ಹಾಕೊಡು, ಪ್ಲೇಟ್ಗೆ ಹಾಕೊಡು, ಪ್ಲೇಟ್ಗೆ. ಹಾಂ, ಇದು ಮಾಡ್ತೇನೆ. ಹಾಂ, ಆಯ್ತು. ಓಕೆ, ಸಾವಕಾಶ, ಚೆಲ್ಲಬಾರ್ದು, ಕೆಳಗೆ ಚೆಲ್ಲಬಾರ್ದು, ಚೆಲ್ಲಬಾರ್ದು. ಹ್ಞೂ, ತಿನ್ನು ತಿನ್ನು. ಹ್ಞೂ, ಹಾಂ, ಎಷ್ಟು ಎಷ್ಟು ರೇಟ್ ಎಷ್ಟು ಡಜನ್ಗಾ? ಹಾಂ, ಡಜನ್ಗೆ ಇಪ್ಪತ್ತು ರೂಪಾಯ? ಹಾಂ, ಹೇಗೆ ಟೊಮೆಟೊ ಕೆ ಜಿಗೆ? ಟೊಮೆಟೊ ಕೆ ಜಿಗೆ ಹೇಗೆ? ಇಪ್ಪತ್ತೈದು ರೂಪಾಯಾ? Very good. ಯಾವ್ಯಾವ ತರಕಾರಿ ಇಟ್ಕೊಂಡಿದ್ರಿ? ಇದೇನು? ಹಾಗಲಕಾಯಿ. ಹೇಗೆ ಅದು ಪಾಲು? ಹತ್ತು ರೂಪಾಯಾ? ಹಾಂ. ಇದೇನು? ಬಿಂಬಳಕಾಯಿ ಹೇಗೆ ಪಾಲಿಗೆ? ಹತ್ತು ರೂಪಾಯಾ? ಹಣ್ಣು ಹೇಗೆ? ಹಾಂ ಹಾಂ. ಬಸಳೆ ಕಟ್ಟಿಗೆ ಹೇಗೆ? ಹಾಂ, ಮೂವತ್ತು.
ಹೇಗೆ ಹೇಗೆ ರೇಟ್? ಇಪ್ಪತ್ತು ರೂಪಾಯಿ ಒಂದು. ಇದು ಇದು ಸಲಾಡ್, ಸಲಾಡ್ ಹೇಗೆ? ಸಲಾಡ್ ಹೇಗೆ? ಹಾ ಸರ್ ಬನ್ನಿ, ನಿಂತಿರಿ ಸರ್, ಕೊಟ್ಟಂಗ್ ಮಾಡಿ ಸರ್, ಕೊಡಿ. ಹ್ಮ್, ಬೇಡ. ಹೇಗೆ ಇದು? ಹೇಗೆ? ಹತ್ತು ರೂಪಾಯಿ ಒಂದಾ? ಹಾ. ಏನೇನ್ ಮಾಡಿದ್ರಿ? ಏನೇನ್ ಮಾಡಿದ್ರಿ ಹೇಳ್ರಿ. ಹಾ, ಏನೇನ್ ಏನೇನಿದೆ? ಏನೇನ್ ಫುಡ್ ಐಟಮ್ ಇದೆ? ಹಾ, ಓಕೆ ಓಕೆ ಓಕೆ. Chocolates. ನಿಮ್ದು ದುಡ್ಡು ಹೇಗೆ?
ಹೇಗೋ ಮೂಲಂಗಿ ಕಟ್ಟ ಹೇಗೋ? ಹಾ, ಇ- ಇಪ್ಪತ್ತೈದು ರೂಪಾಯಿ ಒಂದು ಕಟ್ಟ. ಓಕೆ. ಬಸಳೆ ಮೂವತ್ತು ರೂಪಾಯಾ? ಅಡ್ಡಿಲ್ಲ. ವ್ಯಾಪಾರ ಆಗ್ತಾ ಇದೆಯಾ? ಚೆನ್ನಾಗ್ ಆಗ್ತಾ ಇದೆಯಾ? ಹಾ. ರಾಗಿ ಜ್ಯೂಸಾ? ಹಾ, ರಾಗಿದು. ಹಾ, ಕಲ್ಲಂಗಡಿ. ಇದೇನಿದು ಗೇಮ್ ಹೆಂಗ್ ಮಾಡೋದು? ಮಾಡಿ ನೋಡು. ಹಾ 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 ಟಚ್ ಮಾಡದೆ ಅದನ್ನ ಈ ಕಡೆ ತಗೊಂಡ್ಬರ್ಬೇಕಲ್ಲ. ಹಾ, ಹತ್ತು ರೂಪಾಯಿಗೆ ನೂರು ರೂಪಾಯ. Very good. ಮೂರ್ ಚಾನ್ಸಾ? ಯಾರಾದ್ರೂ ವಿನ್ ಆದ್ರ? ಹಾ ಹಾ ಈಗ ಇಟ್ಟಿದ್ರಾ? ಹಾ, ಓಕೆ ಓಕೆ. ಏನೇನ್ ಮಾಡ್ತಾ ಇದ್ದೀರಾ? ಚಾಕ್ಲೇಟ್ಸಾ? ಒಂದೇ ಅಂಗಡಿನಾ? ಹಾ, ಪಾನಿಪುರಿ. ಹಾ, ಕೊಡು ಅವರಿಗೆ, ಕೊಡು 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 ಕೊಡು. ಎಷ್ಟು ಪಾನಿಪುರಿಗೆ? ಹಾ, ಚೇಂಜ್ ಮಾಡ್ಬಾರ್ದು, ರೇಟ್ ಒಂದೇ ಇರ್ಬೇಕು, ಎಲ್ಲ ಕಡೆ ಒಂದೇ ಇರ್ಬೇಕು. ರೇಟ್ ಜಾಸ್ತಿ ಆದ್ರೆ ತಗೊಳ್ಳೋದಿಲ್ಲ. ತರಕಾರಿ ಅಲ್ಲ, ಬರ್ತಾರೆ ಬರ್ತಾರಾ ಬರ್ತಾರೆ ಮಾರ. ಸರಿ ಕೊಡ್ರಿ. ಹ? ಹಿಂಗೆ ತಗೊಳ್ಳಿ.
ಪಲಾವ್ರಿ ಸರ್.
ಪಲಾವ್ ಅದ. ಹಾ, ಜ್ಯೂಸ್ ಯಾವ್ದಾರು ಕೊಡಿ. ಬನ್ನಿ. ಸ್ಟೇಜ್ ಕುಡೀರಿ ಸರ್. ಓಕೆ, ಕುಡಿದ್ರಾ? ಹಾ, ನಿಮ್ಮ ಅನಿಸಿಕೆ ಹೇಳಿ ಒಂದ್ ಸ್ವಲ್ಪ ಹೇಳಿ ಸಂತೆ ಬಗ್ಗೆ, ಮಕ್ಕಳ ಸಂತೆ.
ಸರ್, ಹುಡುಗರು ಒಳ್ಳೆ ರೀತಿಯಲ್ಲಿ ಮಕ್ಕಳ ಸಂತೆ ಮಾಡ್ತಿದ್ದಾರೆ. ಸಂತೆ ಬಹಳ ವಿಜೃಂಭಣೆ ನಡೀತಿದೆ. ಆ, ಇಷ್ಟೆಲ್ಲ ವ್ಯವಸ್ಥೆ ಮಾಡ್ತಾರಂತೇಳಿ ನಾವು ಅನ್ಕೊಳ್ಳಿಲ್ಲ. ಬಹಳ ದೊಡ್ಡ ಪ್ರಮಾಣದಲ್ಲಿ ಮಾರ್ಕೆಟ್ ನಡೀತಿದೆ ಸರ್ ಇದು. ನಮಗ್ ತುಂಬಾ ಖುಷಿ ಆಯ್ತು, ಹುಡುಗರು ಇಷ್ಟೆಲ್ಲ ಪ್ರಯತ್ನ ಮಾಡ್ತಿದ್ದಾರೆ ಅಂತ.
Thank you sir. ಬೆಂಡೆಕಾಯಿ ಹೇಗೆ? ಮೂವತ್ತು ರೂಪಾಯ? ಯಾವ ಬೆಂಡೆಕಾಯಿ ಇದು? ಬೆಂಡೆಕಾಯಿ ಸ್ಪೆಷಲ್ ಏನು? ಹಾ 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 ಹಾ, ಏನ್ ಮಾಡಿದ್ರಾ? ಹಾ, ಕೋಕಮ್ ಹೇಗೆ? ಹತ್ತು ರೂಪಾಯಿ ಒಂದು ಗ್ಲಾಸಾ? ಹಾ.
ಏನಿದು ಫ್ರೂಟ್ ಸಲಾಡಾ? ಹಾ,
ಇಂದು ನಮ್ಮ ಕೆ ಪಿ ಎಸ್ ತೆರಮಕ್ಕಿ ತೆರಮಕ್ಕಿಯಲ್ಲಿ ಆ, ವಿಜ್ಞಾನ ವಸ್ತು ಪ್ರದರ್ಶನ ಮತ್ತು ಈ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದು, ಇದು ಮಕ್ಕಳ ಒಂದು ಜ್ಞಾನ ವಿಕಾಸಕ್ಕೆ ಏಳಿಗೆ ಆಗಲಿದೆ ಅಂತ ಹೇಳುವಂತಹ ಒಂದು ಭಾವನೆಯಿಂದ ನಮ್ಮ ಎಲ್ಲ ಎಸ್ ಡಿ ಎಂ ಸಿಯ ಸರ್ವ ಸದಸ್ಯರುಗಳು, ವಿದ್ಯಾರ್ಥಿಗಳು, ಶಿಕ್ಷಕ ಬಂಧುಗಳು ಹಾಗೂ ಊರ ಆ, ಜನಪ್ರತಿನಿಧಿಗಳು ಹಾಗೂ ಊರ ಎಲ್ಲ ಸಾರ್ವಜನಿಕರ ಒಂದು ಹಿತಾಸಕ್ತಿ ಆ, ಮೇರೆಗೆ ಈ ಒಂದು ಕಾರ್ಯಕ್ರಮ ನಡೀತಾ ಇರುವುದು ತುಂಬಾ ಸಂತಸದ ವಿಚಾರ. ಮಕ್ಕಳಲ್ಲಿ ಅಡಗಿರ್ತಕ್ಕಂಥ ವ್ಯವಾ ವ್ಯಾವಹಾರಿಕ ಜ್ಞಾನದ ಮಟ್ಟವನ್ನ ತಿಳಿಯೋದಕ್ಕೋಸ್ಕರ ಮತ್ತು ಈ ಒಂದು ಆ, ವಸ್ತು ಪ್ರದರ್ಶನದಲ್ಲಿ ಯಾವೆಲ್ಲ ವಸ್ತುಗಳನ್ನ ಮಾರಬಹುದು ಅಂತ ಹೇಳುವಂತ ಒಂದು ವಿಶೇಷವಾದಂತಹ ಆ, ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು, ಮಕ್ಕಳಿಗೆ ಆ ಒಂದು ಜ್ಞಾನವನ್ನ ಸುಲಭವಾಗಿ ತಿಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆ ಜ್ಞಾನದ ವೃದ್ಧಿಯಿಂದ ಅತ್ಯಂತ ಆ, ಹೆಚ್ಚಿನ ಒಂದು ಆ, ಮಟ್ಟವನ್ನ, ಗುಣಮಟ್ಟದ ಒಂದು ಜ್ಞಾನವನ್ನ ಆ, ಪಡ್ಕೊಳ್ಳಿಕ್ಕೆ ಈ ಇವೆಲ್ಲ ಒಂದು ಸಹಕಾರಿ ಆಗ್ತದೆ. ಮತ್ತು ವ್ಯವಹಾರ ದೃಷ್ಟಿಕೋನದಿಂದ ಆ, ಈ- ಇಲ್ಲಿ ಒಂದು ವಸ್ತುವಿನ ಬೆಲೆ ಎಷ್ಟು, ಗುಣಮಟ್ಟದ ವಸ್ತುಗಳು ಯಾವ್ಯಾವು, ನಾವು ಯಾವ ವಸ್ತುಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಹಾಗೂ ಆ ವಸ್ತುವನ್ನ ಖರೀದಿ ಮಾಡಬೇಕು ಅಂತ ಹೇಳುವಂತ ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮ ಇದರಿಂದ ಮಕ್ಕಳಿಗೆ ಅರಿವಾಗ್ತದೆ. ಹಾಗಾಗಿ ಮಕ್ಕಳು ತಮ್ಮ ಜ್ಞಾನದ ಒಂದು ಸಂಕೇತವಾಗಿ ಹಾಗೂ ವಸ್ತುವಿನ ಗುಣಮಟ್ಟದ ಒಂದು ಆ, ವಸ್ತು ಸ್ಥಿತಿಯನ್ನ ನೈಜವಾಗಿ ಅರಿಲಿಕ್ಕೆ ಸಾಧ್ಯ ಆಗ್ತದೆ ಇಂಥ ಕಾರ್ಯಕ್ರಮ ಅಂತ ಹೇಳುವಂತ ಮಾತನ್ನ ಹೇಳ್ತಾ, ಆ, ಎಲ್ರಿಗೂ ಒಳ್ಳೇದಾಗ್ಲಿ ಮತ್ತು ಗುಣಮಟ್ಟದ ಆಹಾರವನ್ನ ಉಪಯೋಗಿಸ್ಲಿ ಜೀವನದಲ್ಲಿ ಅಂತ ಹೇಳುವಂತ ಮಾತನ್ನ ಹೇಳ್ತಾ ಇದ್ದೀನಿ.
ಸ್ವಲ್ಪ ಡಿಫ್ರೆಂಟ್ ಇದೆ ಅಲ್ಲ? ಹಾ, ತಗೊಳ್ಬೇಕು ತಗೊಳ್ಬೇಕು. ಹೇಗೆ ಪಾನಿಪುರಿ? ಹಾ, ಇಪ್ಪತ್ತು ರೂಪಾಯಿಗೆ ಐದಾ? ಮಾಡಿದೀರಾ? ಹೌದಾ? ಅದ್ರ ಜೊತೆ ಮಾವಿನಕಾಯಿ ಸೇರಿಸ್ಬೇಡಿ ಮತ್ತೆ. ಹಾ, ಬಾಳೆಹಣ್ಣು ಜ್ಯೂಸ್ ಜೊತೆ. ಹಾ?
ಆ, ಏನೇನ್ ತಗೊಂಡ್ರಿ? ಬಸಳೆ ವೆರಿ ಗುಡ್. ಸ್ಪೆಷಲ್ ಭಟ್ಕಳದಲ್ಲ? ಹಾ ಹಾ ಮೂಲಂಗಿ, ಭಟ್ಕಳ ಬೆಂಡೆಕಾಯಿ ತಗೊಂಡ್ರ? ಅಲ್ಲಿದೆ ತಗೊಳ್ಬೇಕಾ? ಫ್ರೆಶ್ ಇದೆಯಲ್ಲ? ಹಾ, ಐವತ್ತು ರೂಪಾಯಿಗೆ ಐದು. ಓಕೆ. ಏನೇನ್ ಇಟ್ಟಿದ್ರಿ? ಏನೇನ್ ಇಟ್ಟಿದ್ರ? ಹಾ ಹಾ ಹ್ಮ್ ಇಲ್ಲೇನಿದೆ? ಇದೇನು ಪಾನಿಪುರಿನಾ? ಹಾ, ಹೇಗೆ ಪಾನಿಪುರಿಗೆ? ಹ್ಮ್ ಒಂದಕ್ಕ? ಪ್ಲೇಟ್ಗೆ? ವೆರಿ ಗುಡ್. ಕಲ್ಲಂಗಡಿ ಹೇಗೆ ಪೀಸು? ಹಾ, ಇಪ್ಪತ್ತು ರೂಪಾಯಿ ಒಂದು ಪೀಸಾ? ಇದಕ್ಕೆ ಹತ್ತು ರೂಪಾಯಿ. ಸಾರ್ಥಕ ಎಷ್ಟು ಅದಕ್ಕೆ? ಹಾ ಹಾ ವಾಪಸ್ ಕೊಡ್ಬೇಕು.
ಸರ್, ಪಲಾವ್ ಮಾಡೋದು ಸರ್.
ಹಾ,
ಸರ್, ಜ್ಯೂಸ್ ಉಂಟು.
ಪಲಾವ್. ಹಾ, ಮತ್ತೆ ಇದು ಜ್ಯೂಸ್.
ಸರ್, ಪಾನಕ ಜ್ಯೂಸ್ ಉಂಟು.
ಹಾ, ಓಕೆ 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 ಓಕೆ.
ಸರ್, ಎಗ್ ರೈಸ್ ಇತ್ತು ಸರ್, ಈಗ ಖಾಲಿ ಆಯ್ತು ಸರ್. ಕಡೆಗೆ ಇದುಂಟು, ಮೊಸರು ಬಜ್ಜಿ ಉಂಟು ಸರ್, ಬಟಾಟೆ ಬೋಂಡ ಇಲ್ಲ ಮೊಟ್ಟೆ ಬೋಂಡ ಉಂಟು.
ಹ್ಮ್.